ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳು. ನಾನು ನಾಡಿ ಪಂಡಿತ್ ಪ್ರಸನ್ನಕುಮಾರ್. ನನ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ಶ್ರೀಚಕ್ರ ಯಂತ್ರದ ಬಗ್ಗೆ ಇವತ್ತು ನಾನು ಹೇಳೋದಕ್ಕೆ ಬಂದಿದ್ದೇನೆ. ಶ್ರೀಚಕ್ರವನ್ನು ಪೂಜಿಸುವಂಥ ಯಾವುದೇ ವ್ಯಕ್ತಿಯು ಸಂಪತ್ತು, ಸಮೃದ್ಧಿ, ಯಶಸ್ಸು, ಕೀರ್ತಿಯನ್ನು ಹೊಂದುತ್ತಾರೆ. ಸ್ಥಗಿತಗೊಂಡ ಯಾವುದೇ ಕೆಲಸ ಕಾರ್ಯಗಳು ಇದ್ದಲ್ಲಿ ಅದು ಈ ಪೂಜೆಯಿಂದ, ಈ ಯಂತ್ರದ ಪೂಜೆಯಿಂದ ಫಲವನ್ನು ಕೊಡ್ತದೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಬರ್ತಕ್ಕಂಥ ಅಡೆತಡೆಗಳು ನಿವಾರಣೆ ಆಗ್ತದೆ ಅನ್ನತಕ್ಕಂತಹ ಒಂದು ನಂಬಿಕೆಯೂ ಕೂಡ ಶ್ರೀಚಕ್ರ ಯಂತ್ರದ ಪೂಜೆಯಿಂದ ಪ್ರಾಪ್ತಿಯಾಗ್ತದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ಬೋದು. ಶ್ರೀಚಕ್ರ ಯಂತ್ರವನ್ನು ಪೂಜಿಸೋದ್ರಿಂದ ಸುಖ, ಭೋಗ, ಸ್ವರ್ಗ ಎಲ್ಲವನ್ನು ಕೂಡ ನಾವು ಆದಿಶಕ್ತಿಯ ಒಂದು ಅನುಗ್ರಹದಿಂದ ಪಡೆದುಕೊಳ್ಬೋದು. ಮಂತ್ರವು ದೈವ ಶಕ್ತಿಯ ಪ್ರತೀಕ, ಯಂತ್ರವು ದೈವದ ಶರೀರ, ತಂತ್ರವು ಶಕ್ತಿ ಮತ್ತು ಶರೀರದ ಸಮನ್ವಯ. ಶ್ರೀಚಕ್ರದಲ್ಲಿ ಲಲಿತಾದೇವಿಯನ್ನು ನಾವು ಪೂಜಿಸ್ತೇವೆ. ಲಲಿತಾ ಎಂದರೆ ಶ್ರೀ ದುರ್ಗಾ ಮತ್ತು ಸರಸ್ವತಿ ಮತ್ತು ಲಕ್ಷ್ಮೀ ದೇವಿಯರ ಸಮಾಗಮ. ಶ್ರೀ ದುರ್ಗಾ ಎಂದರೆ ನಮ್ಮಲ್ಲಿ ಅಡಗಿರ್ತಕ್ಕಂಥ ಒಂದು ಚೈತನ್ಯ, ಸರಸ್ವತಿ ಎಂದರೆ ನಮ್ಮ ಒಳಗಡೆ ಅಡಗಿರ್ತಕ್ಕಂಥ ಜ್ಞಾನ, ಲಕ್ಷ್ಮಿ ಎಂದರೆ ನಮ್ಮ ಒಳಗಡೆ ಅಡಗಿರ್ತಕ್ಕಂಥ ಸಂಪತ್ತು. ಶ್ರೀಚಕ್ರ ಯಂತ್ರದ ನಿಯಮಿತ ಆರಾಧನೆಯಿಂದ ನಮ್ಮ ಜಾತಕದಲ್ಲಿ ಅಡಗಿರ್ತಕ್ಕಂಥ ಯಾವುದೇ ದುರಾದೃಷ್ಟಗಳು ಇರ್ತವೆ ಅವೆಲ್ಲವೂ ಕೂಡ ನಿವಾರಣೆ ಆಗ್ತವೆ ಅನ್ನತಕ್ಕಂತಹ ನಂಬಿಕೆ ಇದೆ. ಶ್ರೀಚಕ್ರ ಯಂತ್ರವನ್ನು ಪೂಜಿಸೋದ್ರಿಂದ ರೋಗಗಳು ನಾಶ ಆಗ್ತವೆ. ಸ್ಥಗಿತಗೊಂಡ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಯಂತ್ರದ ಪೂಜೆಯಿಂದ ಸಂಪೂರ್ಣವಾಗ್ತವೆ. ಅದೇ ರೀತಿಯಲ್ಲಿ ವ್ಯಾಪಾರದಲ್ಲಿ ಮತ್ತು ವೃತ್ತಿಯಲ್ಲಿ ಬರ್ತಕ್ಕಂತಹ ಯಾವುದೇ ಒಂದು ಕಠಿಣ ಅಡೆತಡೆಗಳು ಕೂಡ ನಿವಾರಣೆ ಆಗ್ತವೆ. ಈ ಎಲ್ಲ ದೃಷ್ಟಿಯಿಂದ ಶ್ರೀಚಕ್ರ ಯಂತ್ರ ಎಷ್ಟು ಒಂದು ಸಾಮಾನ್ಯವಾಗಿ ಜನರ ಒಂದು ಬದುಕಿನಲ್ಲಿ ಉಪಯುಕ್ತವಾಗಿ ಪರಿಣಾಮಕಾರಿಯಾಗಿ ಒಂದು ಅನುಕೂಲ ಆಗ್ತದೆ ಅನ್ನೋದನ್ನು ನಾವು ಗಮನಿಸ್ಬೋದು. ಶ್ರೀಚಕ್ರ ಯಂತ್ರ ನಿಮಗೆ ಬೇಕಿದ್ದಲ್ಲಿ ಈ ಕೆಳಗೆ ಇರ್ತಕ್ಕಂಥ ಸಂಖ್ಯೆಗಳಿಗೆ ಸಂಪರ್ಕ ಮಾಡಬಹುದು. ಸರ್ವೇ ಜನ ಸುಖಿನೋ ಭವಂತು.